ಏನು?
ಎಲ್ಲ ಭವಿಷ್ಯ ನಿಮಗೆಲ್ಲ ಗೊತ್ತಾಗಿದೆ. ಇವತ್ತು ವಿಶೇಷ ಏನು ಅಂದರೆ, ಇದು ಪಕ್ಷಾತೀತವಾಗಿ ಯಾವುದೇ ಥರದ ಒಂದು ಪಕ್ಷದ ಚಿಹ್ನೆ ಅಲ್ಲದೆ ಭೀಮೋತ್ಸವನ ಮಾಡಬೇಕು ಅಂತೇಳಿ ಕಳೆದ ಒಂದು ತಿಂಗಳಿಂದನೇ ಇದಕ್ಕೆ ಒಂದು ಪ್ರಿಪೇರ್ ಮಾಡ್ಕೊಂಡು ಬರ್ತಾಯಿದ್ರು. ಇದಕ್ಕೆಲ್ಲ ಪೂರ್ವ ಸಿದ್ಧತೆಗಳು ನಡೀತಾ ಇತ್ತು. ಅದು ಕೊನೆಗೆ ಇವತ್ತು 26ನೇ ತಾರೀಕು ಅಂತ ಹೋದ ತಿಂಗಳೇ ಒಂದು ತೀರ್ಮಾನ ಮಾಡಿದ್ರಿಂದ ಇವತ್ತು 26ನೇ ತಾರೀಕು ಬರೋಂಥ ಸೋಮವಾರ. ಯಾಕಂದರೆ ಇವತ್ತು ಯಾವುದೇ ಥರದ ಹೋರಾಟಗಳಿರ್ಬೋದು ಅಥವಾ ನಮ್ಮ ಹಕ್ಕನ್ನು ಪಡ್ಕೊಳ್ಳೋಂಥದ್ದು ಇರ್ಬೋದು, ಎಲ್ಲ ರೀತಿಯಲ್ಲೂ ಅಂಬೇಡ್ಕರ್ ಅವರ ಸಂವಿಧಾನ ಇವತ್ತು ನಮ್ಮೆಲ್ಲರಿಗೂ ಒಂದು ಆಸರೆ ಆಗಿದೆ. ಜೊತೆಗೆ ಇವತ್ತೇನು 12ನೇ ಶತಮಾನದಲ್ಲಿ ಬಸವಣ್ಣವರು ಹಾಕಿಕೊಟ್ಟಂಥ ಒಂದು ಸಮಾನತೆಯ ಒಂದು ಸ್ಥಿತಿ ಏನಿತ್ತು, ಅವರ ಒಂದು ಸಿದ್ಧಾಂತ ಏನಿತ್ತು, ಅದನ್ನ ಇವತ್ತು ನಾವು ಈ ಇಸ್ವಿಯಲ್ಲಿ ಅದನ್ನ ಪಾಲಿಸ್ತೀವಿ ಅಂದರೆ ಅದಕ್ಕೆ ಬಹುಶಃ ಅಂಬೇಡ್ಕರ್ ಅವರೇ ಕಾರಣ ಅಂದರೆ ತಪ್ಪಾಗಲಾರದು. ಸೊ ಹಂಗಾಗಿ ಇವತ್ತು ಏನು ಭೀಮೋತ್ಸವ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಿಂದ
ಹೇಳಿದಂಥ ಮಾನ್ಯ ಶಾಸಕರಾದಂಥ ಗಣೇಶ್ ಗುಂಡೂರಾವ್ ಸಾಹೇಬರಿಗೆ ತುಂಬು ಹೃದಯದ ಭೀಮಾ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ನಿಮ್ಮ ಸಹಕಾರ ಮುಂದುವರ್.
ಅಂಬೇಡ್ಕರ್ ಅವರ ಜಯಂತಿಯನ್ನು ಗುಂಡ್ಲುಪೇಟೆಯಲ್ಲಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಸೇರಿ ಒಂದು ದೊಡ್ಡ ಸಂದೇಶವನ್ನು ಕೊಡೋ ಥರದಲ್ಲಿ ಗುಂಡ್ಲುಪೇಟೆಯಲ್ಲಿ ಭೀಮೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ನೀವೆಲ್ಲ ತೀರ್ಮಾನ ಮಾಡಿರುವಂಥದ್ದು ನಿಜವಾಗ್ಲೂ ಸ್ವಾಗತಾರ್ಹದ ಒಂದು ವಿಚಾರ. ರತ್ನ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವವನ್ನು ಭೀಮೋತ್ಸವವಾಗಿ ಮತ್ತು ವಿಶೇಷವಾಗಿ ನೀವು ಆನೆ ತರಿಸಿ ಅದರಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು.
50 ವರ್ಷದಿಂದ ಆಗಿದ್ದು ಸರ್ ಅದು.
ಇಲ್ಲ, 29 ವರ್ಷ.
30 ವರ್ಷದಿಂದ ಆಗಿದೆ.
ಅದು ವಿಶೇಷ. ಈಗ ಹೇಳ್ತಾ ಇದ್ರಲ್ಲ, 50 ವರ್ಷ, 29 ವರ್ಷ,
29 ವರ್ಷದಿಂದ ಆಗಿತ್ತು ಸರ್.
29 ಬಸವರಾಜ್ ಅವ್ರದ್ದು ಕರೆಕ್ಟು. 29 ವರ್ಷಗಳ ಹಿಂದೆ ಆದಂಥದ್ದು ಈಗ ಮತ್ತೊಮ್ಮೆ ಆಗ್ತಾ ಇದೆ. ಎಲ್ಲರೂ, ಎಲ್ಲ ಧರ್ಮದವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸೇರಬೇಕು. ಆ ಥರದಲ್ಲಿ ಗುಂಡ್ಲುಪೇಟೆಯಲ್ಲಿ ಒಂದು ದೊಡ್ಡ ಸಂದೇಶವನ್ನು ಕೊಡೋ ಥರದಲ್ಲಿ ನಾವೆಲ್ಲ ಒಂದು ಈ ದೇಶಕ್ಕೆ ನಾವೆಲ್ಲ ಸೇರಿ ನಮ್ಮ ಕೊಡುಗೆಯನ್ನು ಕೊಡೋದಕ್ಕೆ ನಾವೆಲ್ಲ ಇದೀವಿ ಅನ್ನೋ ಥರದಲ್ಲಿ ಒಂದು ಸಂದೇಶವನ್ನು ಕೊಡೋ ಥರದಲ್ಲಿ ಆಗೋ ಒಂದು ಭೀಮೋತ್ಸವ ಆಗಲಿ ಅನ್ನೋ ಥರದಲ್ಲಿ ನಾನು ಆಶಿಸಿ ನಾನು ಮಾತಾಡ್ತೀನಿ.